ವಾ, ಇದ್ಯಾವ ವಸಂತ ಮಾಸದ ಕೋಗಿಲೆ ಎಷ್ಟೊಂದು ಕುಹು ಕುಹು ಎಂದು ಕೂಗಿ ಹಾಡುತ್ತಿದೆಯಲ್ಲ, ಏನಿವಳ ಮೈಮಾಟ! ಸೂರ್ಯನ ಕಿರಣಕ್ಕೆ ಅರಳಿದ ಪುಷ್ಪದಂತೆ ಇವಳ ಮೈಮಾಟ. ಈ ಪುಷ್ಪದ ಮಕರಂದವನ್ನು ದುಂಬಿ ಬಂದು ಹೀರಲು ಬಯಸಿದಂತೆ ನಾನಿವಳ ಸೌಂದರ್ಯದ ಸುಗಂಧವನ್ನು ಹೀರಲು ಉತ್ಸುಕನಾಗಿದ್ದೇನೆ. ಶ್ರೀಗಂಧದ ಗೊಂಬೆಯ ಪ್ರತಿಬಿಂಬ ಹೊಂದಿರುವ ಇವಳ ಪ್ರತಿಯೊಂದು ಅಂಗಕ್ಕೂ ಮುತ್ತಿಕ್ಕಿ ಇವಳ ತುಟಿಕಚ್ಚಿ ಅದರಾಮೃತ ಹೀರುವುದೇ ನನ್ನ ಬಯಕೆ. ಓಹೋ, ನಮ್ಮ ವೀರನಗೌಡನ ತಂಗಿ ಮಹಾಲಕ್ಷ್ಮಿ. ಹಾ ಮಹಾಲಕ್ಷ್ಮಿ.
ಯಾರು?
ಹಾ ಹಾ, ಹೆದರಬೇಡ, ನಾನು ನಿನ್ನ ಅಣ್ಣನ ಸ್ನೇಹಿತ ಮನೋಹರ.
ಓಹೋ, ಗೊತ್ತಾಯ್ತು. ನೀವೇಕೆ ಇಲ್ಲಿಗೆ ಬಂದ್ರಿ?
ನಿತ್ಯ ರಕ್ಷಣೆಯೇ ಪಂಜರದಲ್ಲಿರಬೇಕಾದ ಅರಿಗಿಳಿಯು ಇಂದು ಎಲ್ಲರೂ ನೋಡುವ ಹಾಗೆ ಹೊರಬಂದಿದೆಯಲ್ಲ. ಪಾಪ, ಇಲ್ಲಿ ಯಾವ ದುಂಬಿಯಾದರೂ ಬಂದು ಮುತ್ತಿಕ್ಕಬಹುದೆಂದು ನಾನೇ ಓಡೋಡಿ ಬಂದೆ ನಿನ್ನ ರಕ್ಷಣೆಗಾಗಿ.
ಅಚ್ಚಾ, ರಕ್ಷಣೆ ಕೊಟ್ಟಾಯ್ತಲ್ಲ, ತಾವಿಲ್ಲಿಂದ ಹೋಗಬಹುದು.
ನಾನು ಇಲ್ಲಿಂದ ಹಾಗೆ ಹೊರಟು ಹೋಗಲು ಬಂದಿಲ್ಲ ಲಕ್ಷ್ಮಿ. ಬಹಳ ದಿನದಿಂದ ಕಾದು ಕುಳಿತ ನಿನ್ನ ಕೊರಳಿಗೆ ಬಾಳೆಂಬ ತಾಳಿ ಕಟ್ಟಿ ನನ್ನ ಬಾಳ ಸಂಗತಿಯನ್ನ ಮಾಡಿಕೊಳ್ಳಲು ಬಂದಿರುವೆ.
ಬಾಯಿ ಮುಚ್ಚೋ ಮೂರ್ಖ! ನಾನು ಯಾರು ಗೊತ್ತೇನು? ಈ ಊರ ಕೋಟ್ಯಾಧೀಶ್ವರ MLA ವೀರಗೌಡನ ತಂಗಿ ನಾನು. ನೀನು ನನಗೆ ತಾಳಿ ಕಟ್ತೀಯ? ನಿನಗೆಲ್ಲವೂ ಭ್ರಮೆ ಹಿಡಿದಿದೆ.
ಏನು ಭ್ರಮೆ? ಕ್ಷಣಾರ್ಧದಲ್ಲಿಯೇ ಅನೇಕ ಹೆಣ್ಣನ್ನು ಸೃಷ್ಟಿ ಪಡೆಯಬಲ್ಲ ಈ ಕಲಾಬ್ರಹ್ಮನಿಗೆ ಭ್ರಮೆ? ಏ ಲಕ್ಷ್ಮಿ, ನೀನು ಕೋಟ್ಯಾಧೀಶ್ವರ ಮಗಳೇ ಆಗಿರಬಹುದು, MLA ತಂಗಿಯೇ ಆಗಿರಬಹುದು, ಆದರೆ ನನ್ನ ಈ ಕಾಮ ಪ್ರೇಮದ ಕಟ್ಟಳಕ್ಕೆ ಇದು ಯಾವುದು ಸಮವಲ್ಲ. ಸುಮ್ಮನೆ ವಿಮುಖಳಾಗದೆ ಈ ವನದೇವತೆ ಸಮ್ಮುಖದಲ್ಲಿ ನಾನೇ ನಿನ್ನ ಸತಿಯೆಂದು ಒಪ್ಪಿಬಿಡು. ಕಟ್ಟು ಬಿಡುವೆ ಈ ಕರಮನೆ ಸರವನ್ನು.
ಅದು ಈ ಜನ್ಮದಲ್ಲಿಯೇ ಸಾಧ್ಯವಿಲ್ಲ. ಮಧುರ ಪ್ರೇಮ ಭಾವನೆಗಳಿಲ್ಲದ ಮದುವೆ ಮಸಣಕ್ಕೆ ಸಮಾನ. ಒಪ್ಪಿಗೆ ಇಲ್ಲದೆ ಅಪ್ಪಿ ನಡೆಯುವ ಸಂಸಾರ ತೂತು ಬಿದ್ದ ದೋಣಿಗೆ ಸಮಾನ. ನೀನು ಕಟ್ಟುವ ಈ ತಾಳಿ ನನ್ನ ಕೊರಳಿಗೆ ನೇಣು ಹಗ್ಗಕ್ಕೆ
ನಾನು ಕಟ್ಟುವ ತಾಳಿ ನೇಣು ಹಕ್ಕಕ್ಕೆ ಸಮಾನವೇ? ಮಧುರ ಭಾವನೆಗಳೆಲ್ಲ ಮದುವೆ ಮಸಲಕ್ಕೆ ಸಮಾನವೇ? ಲಕ್ಷ್ಮಿ, ಈ ನಿನ್ನ ಕೆಟ್ಟ ಆಲೋಚನೆಯನ್ನು ಬಿಟ್ಟು ದಿಟ್ಟ ನಿರ್ಧಾರಕ್ಕೆ ಬಾ. ಈ ಭ್ರಮೆ ಎಂಬ ನಿದ್ರೆಯಿಂದ ಬೇಗ ಎದ್ದು ನನ್ನ ಹೃದಯಂಗಳಲ್ಲಿ ಚುಕ್ಕಿ ನೀನಾಗುವ. ನನ್ನ ಅಂತರಂಗದಲ್ಲಿ ಅಡಗಿದ ದೇವತೆ ನೀನಾಗುವ ಲಕ್ಷ್ಮಿ, ದೇವತೆ ನೀನಾಗುವ.
ನೋಡು, ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ. ಹೆಣ್ಣೆಂದರೆ ಭೋಗದ ವಸ್ತು ಅಂತ ತಿಳಿದುಕೊಂಡ್ರೆ ಅದು ನಿನ್ನ ಮೂರ್ಖತನ. ಹೆಣ್ಣು ಮನಸ್ಸು ಮಾಡಿದ್ರೆ ನಿನ್ನ ಕೊರಳನ್ನು ಕೈಯುವ ದುರ್ಗಿಯೂ ಆಗ್ತಾಳೆ. ಎಚ್ಚರ!
ಎಚ್ಚರ! ಅದು ಈ ವೀರಾದಿ ವೀರನಿಗೆ. ಏ ಹುಚ್ಚು ಎಣ್ಣೆ, ಕೇಳಲೆ ನಿನ್ನ ದುರ್ಗಾ ಶಕ್ತಿಯ ಹೆಣ್ಣಿನ ಕಥೆಯನ್ನು. ಸುರಸುಂದರಂತ ತನ್ನ ಗಂಡ ತನ್ನೆದುರಲ್ಲೇ ಇದ್ದರೂ ಮರೆಮಾಚಿ ಹೋಗಿ ತನ್ನ ಚಟ ತೀರಿಸಿಕೊಂಡು ಬಂದ ಹಾಗರದ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ನೆಲದಲ್ಲಿ. ಮದುವೆಗೆ ಮುಂಚೆ ಗರ್ಭ ಧರಿಸಿ ಮತ್ತೊಬ್ಬನ ಮಡದಿಯಾಗಿ ಬಾಳುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಈಗ ನೀ ನನ್ನ ಮಾತು ಮೀರಿದರೆ ನೀನು ಶೀಲಗೆಟ್ಟ ಹೆಣ್ಣೆಂದು ನಿನ್ನದೇ ಎಂದು ಹೊಸ ಚರಿತ್ರೆ ಬರೆದು ಬಿಸಾಕುವೆ. ನೀನು ಎಚ್ಚರ.
ಇದೇ ನಿನ್ನ ನಿರ್ಧಾರವೇ?
ನಿರ್ಧಾರವೆಂದು ಕೇಳ್ತೀಯಲ್ಲ ಲಕ್ಷ್ಮಿ, ಎಂದು ನಿನ್ನ ಅಣ್ಣನ ಪ್ರಾಕ್ಟಿ ಮೇಲೆ MD ನಾನಾಗಿ ನಿಂತನೋ ಅಂದೇ ನೀವು ನನ್ನಲ್ಲಿ ಹೃದಯದಲ್ಲಿಟ್ಟುಕೊಂಡಿದ್ದೇನೆ. ಅದನ್ನು ಕಿತ್ತೆಸೆಯಬೇಡ ಲಕ್ಷ್ಮಿ, ಪ್ಲೀಸ್.
ಒಂದು ವೇಳೆ ಅದನ್ನ ಕಿತ್ತುಕೊಂಡ್ರೆ?
ಸತ್ಯ ಶಿರೋಮಣಿಯಾಗಿ ಬಾಳುವ ನಿನ್ನ ಶೀಲ ಚಿತ್ತ ತಿಂದು ಬಿಸಾಕಿ ಬಿಡುವೆ. ಎಚ್ಚರ.
ಏ ಹುಚ್ಚ, ಈ ನಿನ್ನ ಬೆದರಿಕೆಯ ಮಾತಿಗೆ ಹೆದರಿ ಪವಿತ್ರವಾದ ನನ್ನ ಶೀಲವನ್ನು ಹಾಳು ಮಾಡಿಕೊಳ್ಳಲಿಕ್ಕೆ ನಾನೇನು ಕಚ್ಚಾ ಕುಲದಲ್ಲಿ ಹುಟ್ಟಿದ ಹೆಣ್ಣಲ್ಲ. ಈ ನಾಡನ್ನಾಡುವ ನಾಡ ದೊರೆಯ ಮಗಳು ನಾನು. ನೀನು ನಿಮ್ಮಪ್ಪನ ರಕ್ತಕ್ಕೆ ಹುಟ್ಟಿದ ನಿಜವಾದ್ರೆ ಗಂಡಸಾಗಿ ಬಾರೋ ಮುಂದಕ್ಕೆ.
ಓ ಲಕ್ಷ್ಮಿ, ನನ್ನ ಗಂಡಸ್ತನಕ್ಕೆ ಸವಾಲಾಕಿದ್ಯಾ? ಕಾಳಿಂಗ ಸರ್ಪಕ್ಕಿಂತಲೂ ಭಯಾನಕವಾಗಿರುವ ಈ ಮನೋರನ್ನು ಪ್ರೇಮದಂತಿಗಾಗಿ ಸೊಂಟದ ಗಂಟನ್ನೇ ಬಿಚ್ಚ ಗರ್ಭ ಧರಿಸುವ ಹೆಣ್ಣು ನೀನು. ನಿನ್ನಂತ ಹೆಣ್ಣಿಗೆ ಗರ್ಭದಾನ ಮಾಡುವ ವೀರಪುರುಷನಿಗೆ ಪಂಚ ಪ್ರಾಣ ಅಂದ್ರೆ ಅಂದು ಪಾಂಚಾಲಿಯ ಸೀರೆಯನ್ನು ದುಶ್ಯಾಸನ ಎಳೆದಾಗ ಕಠೋರವಾಗಿರುವ ಈ ಮನೋರ ನಿನ್ನ ಶೀಲ ಕೆಡಸದೆ ಬಿಡಲಾರ. ಬಾರ.
ಕುಲಕಂಟಕ ಮನೋಹರ, ಕೈ ಬಿಡಲೇ ನಿರಪರಾಧಿ ಹೆಣ್ಣು.
ನನ್ನ ಸವಾಲಿನಲ್ಲಿ ಜವಾಬು ಕೊಡಲು ಬಂದ ನೀನಾರಲೇ?
ಭಾರತೀಯ ಆರ ನಾರಿಯರ ಗಡತನಕ್ಕೆ ಧಕ್ಕೆ ಬಂದರೆ ಅಂತವರ ಕಣ್ಣ ಕೀಳುವ ಕುರಿಗಾರ ಬೀರ ಸಂಗೊಳ್ಳಿ ರಾಯಣ್ಣನ
ಬೇಡ ಬೀರ, ಸತ್ತು ಹೋದವರನ್ನ ಹೆಸರನ್ನು ಹೇಳಿ ಚದುರಿಸಿಕೊಳ್ಳಬೇಡ ನಿನ್ನ ಇರುವೆಯನ್ನು. ಸೂರನಾನಂದಿ ಹೇಳಿ ಅದೇ ಸೂರನಾನಂದಿ ಹೇಳಿ ನನ್ನ ಎದುರಲ್ಲಿ ನಿಂತವರಿಗೆ ಯಾವತ್ತೂ ಜೀವಂತದಿಂದ ಬಿಟ್ಟಿಲ್ಲ. ಹಾ, ಸುಮ್ಮನೆ ಕೈ ಬಿಟ್ಟು ಹೋಗಿಬಿಡು ಹೇಳಿ ನಾನು.
ನಿನ್ನಂತ ಕಸದ ರೌಡಿಗಳಿಗೆ ಹೆದರಿ ಈ ನಾರಿಯರು ಬಿಟ್ಟು ಹೋಗಲು ನಾನೇನು ಹೇಳಿಯಲ್ಲ. ಕರ್ನಾಟಕದ ಬಾವುಟದಲ್ಲಿ ಹಳದಿ ಕೇಸರಿ ಚಿಹ್ನೆ, ಕುಂಕುಮ ಅರಿಶಿನ ಗರತಿಯ ಸಂಕೇತ. ಆ ಬಾವುಟನೇ ಮುಟ್ಟಿದ ಮಕ್ಕಳಿಗೆ ಬಿಟ್ಟಿಲ್ಲ ನಾವು, ನಿಜವಾದ ಹೆಣ್ಣಿಗೆ ಮುಟ್ಟಿದೆ ಅಂದ ಮೇಲೆ ಈ ಕುರಿಗಾರನ ಕೊಡಲಿಯಿಂದ ಕಥ ಕಥನ ಕಳೆದು ಹಾಕಿಬಿಟ್ಟರು. ಬಾರೇ ಗಂಡಸಾಗಿ ಮುಟ್ಟರು.
ಬೇಡ ವೀರ, ಬೇಡ. ನನ್ನನ್ನು ಮುಟ್ಟಿದರೆ ಸುಟ್ಟು ಹೋಗುವ ನೀನು ನನ್ನೊಂದಿಗೆ ಕಾದಾಡಿ ಸಾಯಬೇಡ. ನಾನು ಸೇಡಿಟ್ಟ ಕಾಳಿನ ಸರ್ಪ.
ನೀನು ಕಾಳಿಂಗ ಸರ್ಪ, ನೀನು ಕಾಳಿಂಗ ಸರ್ಪವಾದರೆ ಅದನ್ನು ಎತ್ತಿ ಗರಗರ ತಿರುಗಿಸಿ ನೆಲಕ್ಕೊಯ್ಯುವ ಗಂಡನಿದ್ದೇನೆ. ಹೆಚ್ಚಿ ಸೀರಿದರೆ ಕುರಿ ಹಾಲ ಕುಡಿದು ಅದು ಟಗರು ಇದ್ದೇನೆ ಟಗರು.
ಟಗರು ಹುಲಿ ಹಾಲು ಕುಡಿದವರೆಲ್ಲ ಟಗರು ಆಗಲಿಕ್ಕೆ ಸಾಧ್ಯವಿಲ್ಲ. ಇದೊಂದು ಸಮಯ ಹೋಗಲಿ ವೀರ, ನೋಡ್ತಾ ಇರೋ ನಿನ್ನ ಕುರಿ ಹೇಗೆ ನೆಲಕ್ಕೆ ಬೀಳುವುದು. ಹಾ, ಬರ್ತೇನೆ.
ಹೋಗಲೇ ಹೋ, ಇಂಥದಕ್ಕೆ ಹೆದರುವ ಗಂಡನಲ್ಲ ಈ ವೀರ. ಓಹೋ, ಯಾರಮ್ಮ ನೀನು? ಒಂಟಿಯಾಗಿ ಈ ಜಗದಲ್ಲಿ ಬರಬಾರದಮ್ಮ, ಹೋಗು ನಿಮ್ಮ ಮನೆ ಕಡೆ.
ನಾನು ಈ ಊರು MLA ವೀರಗೌಡನ ತಂಗಿ. ಆ ಪಾಪಿಯಿಂದ ನನ್ನ ಮಾನ ಪ್ರಾಣ ಎರಡೂ ಕಾಪಾಡಿದ ನಿಮಗೆ ಶರಣು ಶರಣಾರ್ಥಿಗಳು.
ಓಹೋ, ಪಂಜರಲ್ಲಿ ಸಾಕಿದ ಅರಗಿಣಿ ಇಂಥ ಒಳಗೆ ಈ ಪರಿಸ್ಥಿತಿ. ಇರ್ಲಿ ಇರ್ಲಿ,
ನಿಲ್ಲು ವೀರಣ್ಣ, ಈ ನಿಮ್ಮ ಧೈರ್ಯ ಸಾಹಸಕ್ಕೆ ನಾನು ಮನಸೋತು ಹೋಗಿದ್ದೇನೆ. ನೀವು ನನ್ನ ಕೊರಳಿಗೆ ತಾಳಿ ಕಟ್ಟಿ ನನ್ನ ಗಂಡನಾಗಿ ಎಂದು ನಿಮ್ಮ ಕಾಲು ಹಿಡಿದು ಬೇಡ್ಕೊತೀನಿ.
ಇದು ಎಂತ ನಿರ್ಧಾರ? ಛೇ, ಮೊದಲೇ ನಿಮ್ಮ ಅಪ್ಪ ನಿಮ್ಮ ತಂದೆ ನನ್ನ ವೈರಿ, ಮೇಲಾಗಿ ನೀನು ಬಾಳ ಬಾಳ ಸಾಲಿ ಕಲ್ತಕ್ಕಿ, ನಾನು ಸಾಲಿ ಕರೆಯದ ಹೆಬ್ಬಟ್ಟ. ನನಗ ನಿನಗ ಎಲ್ಲಿಂದ ಅಂತರ? ಈ ಮಾತನ್ನು ಹಿಂದಕ್ಕೆ ತೆಗೆದುಕೊಳ್ಳು.
ಪ್ರೀತಿ ಎಂಬ ಶಬ್ದಕ್ಕೆ ಯಾವ ಅಂತರವೂ ಇಲ್ಲ. ನಾನು ಕಲಿತವಳಾದ್ರೇನು, ಶ್ರೀಮಂತರ ತಂಗಿಯಾದ್ರೇನು, ಸಾಯುವವರೆಗೂ ನಿಮ್ಮ ಪಾದ ಸೇವೆ ಮಾಡಿ ನಿಮ್ಮ ಕುರಿ ಮರಿ ಕಾಯ್ದು ನಿಮ್ಮ ಹೆಸರನ್ನ ತರ್ತೀನಿ. ಇದು ನನ್ನ ಆಣೆಯಾಗಿಯೂ ಸತ್ಯ. ಆದ್ರೆ ನೀವು ಮಾತ್ರ ನನ್ನ ಕೈ ಬಿಡಬೇಡಿ ಪ್ಲೀಸ್.
ಅಯ್ಯೋ ಶಿವ ಶಿವ, ಆಣಿ ಪ್ರಮಾಣವು ಮಾಡೇ ಬಿಟ್ಟಿಯಾ? ಅಯ್ಯೋ ಶಿವ ಶಿವ, ಏನ ಮಾಡಲಿ ವೀರೇಶ್ವರ, ನೀನೇ ಕಾಪಾಡಬೇಕಪ್ಪ ತಂದೆ. ಇದು ನಮ್ಮ ಅಣ್ಣನಿಗೆ ಹೇಳೋದು ಹೇಗೆ? ಒಳ್ಳೆಯದು. ಕವಿರತ್ನ ಕಾಳಿದಾಸ ಹೇಳಿದಂತೆ ಆಯ್ತಲ್ಲ ನನ್ನ ಕತೆ.
ನೋಡಿ, ಅಂದು ಆ ಕಾಳಿದಾಸನ ಹೆಂಡತಿ ಅವನನ್ನ ಕವಿರತ್ನನ್ನಾಗಿ ಮಾಡಿದಳು. ಇಂದು ನಾನು ನಿಮ್ಮ ಹೆಂಡತಿಯಾಗಿ ಈ ನಾಡಿನ ರಾಜನನ್ನಾಗಿ ಮಾಡ್ತೀನಿ. ಇದು ನನ್ನ ಆಣೆಯಾಗಿಯೂ
ಇದು ಸತ್ಯವೇ? ಈ ಮಾತು ನಂಬಲೇಬೇಕೆ?
ನನ್ನ ಆಣೆ ನಿಮ್ಮ ಆಣೆ ಅಷ್ಟೇ ಏಕೆ, ಈ ವನದೇವತೆಯ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಮಾತು ಸತ್ಯ.
ಆದರೆ ಮದುವೆ ಮಾತ್ರ ಅಣ್ಣನಿಗೆ ಕೆಳೆಯಾಗುವುದು.
ಆಯ್ತು ವೀರಣ್ಣ, ನಿಮ್ಮ ಇಚ್ಛೆಯಂತೆ ಆಗಲಿ. ಹಾಗಾದ್ರೆ ಬಾ ವೀರ, ನನ್ನ ಮನದ ಶೂರ.
ಪ್ರೀತಿಗಾಗಿ.